ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಬದುಕು ವೈವಿಧ್ಯ ಹಾಗೂ ವೈಪರೀತ್ಯಗಳ ವಿಚಿತ್ರ ತಾಣ. ಅಂಧರು ಇಲ್ಲಿನ ವೈಕಲ್ಯದ ಪ್ರಮುಖರು. ಅಂತವರ ಬಾಳಿಗೆ ಬೆಳಕು ನೀಡೋದು ಪ್ರತಿಯೊಬ್ಬರ ಧರ್ಮ. ಅದರ ಜಾಗೃತಿಗೆ ನಮ್ಮ ರಾಜ್ ಡೈನಸ್ಟಿ ತಂಡ ಸತತ ಒಂದು ತಿಂಗಳ ನಿರಂತರ ಪ್ರಯತ್ನ ಮಾಡಿದೆ. ಈ ಪ್ರಯತ್ನ ರಾಘಣ್ಣನವರ ಹುಟ್ಟುಹಬ್ಬಕ್ಕೆ ಅರ್ಪಣೆ. Happy birthday Raghanna.
ನೇತ್ರದಾನ ಮಹಾದಾನ, ನೇತ್ರದಾನ ಮಹಾದಾನ, ಹುಟ್ಟುಹಬ್ಬದ ಶುಭಾಶಯಗಳು ರಾಘಣ್ಣ.
ತಾನು ನಶಿಸಿ ಹೋಗುವ ಮುನ್ನ ಮತ್ತೊಂದನ್ನು ಬೆಳಗಿಸುವ ದೀಪದ ನೈತಿಕತೆಯನ್ನು ನಮ್ಮಲ್ಲಿ ಬೆಳೆಸಿಕೊಳ್ಳೋಣ. ಆ ಜೀವ ಪರ್ಯಂತ ಕತ್ತಲೆಯನ್ನೇ ಕಾಣುತ್ತಿರುವ ಬದುಕಿಗೆ ನಾವು ನೀವು ಕಟ್ಟ ಕಡೆಯದಾಗಿ ನೀಡುವ ಆಶಾ ಕಿರಣ ಅಂಧರಲ್ಲಿ ಪ್ರಜ್ವಲಿಸುವಂತಾಗ್ಲಿ. ನೇತ್ರದಾನ ಮಾಡುವ ಧ್ಯೇಯ ನಮ್ಮದಾಗ್ಲಿ.
ನಮಸ್ಕಾರ. ನೇತ್ರದಾನ ಮಹಾದಾನ. ನೇತ್ರದಾನ ಮಾಡಿ ಅಂಧರ ಬಾಳಿಗೆ ಬೆಳಕಾಗಿ. ವಂದನೆ.
ರಾಘಣ್ಣ, ನಿಮಗೆ ಜನ್ಮದಿನದ ಶುಭಾಶಯಗಳು. ನೇತ್ರದಾನ ಮಹಾದಾನ.
ನೇತ್ರದಾನ ಮಹಾದಾನ. ರಾಘಣ್ಣ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನೇತ್ರದಾನ ಮಹಾದಾನ. ಹುಟ್ಟುಹಬ್ಬದ ಶುಭಾಶಯಗಳು ರಾಘಣ್ಣ.
Raghanna, many many happy returns of the day. ಮುಂಬರುವ ದಿನಗಳಲ್ಲಿ ಆರೋಗ್ಯ, ಆನಂದ, ಐಶ್ವರ್ಯ ಭಗವಂತ ಎಲ್ಲವನ್ನೂ ನಿಮಗೆ ಕಲ್ಪಿಸಿ ಸಂತೋಷ ಕೊಡಲಿ. ಸದಾ ನಗುತ್ತಾ ಇರಿ. ನೇತ್ರದಾನ ಮಹಾದಾನ.
ನೇತ್ರದಾನ ಮಹಾದಾನ.
Happy birthday Raghavendra Rajkumar sir. ನನಗೆ ನಿಮ್ ಜೊತೆ ಇರೋ ಮೆಮರಿ ಅಂತ ಅಂದ್ರೆ, ನನ್ ಸಿನಿಮಾ ರಿಲೀಸ್ ಆದಾಗ I was live show ಆಗ್ತಾ ಇತ್ತು. ಶಿವರಾಜ್ ಕುಮಾರ್ ಸರ್, ಹರ್ಷ ಮಾಸ್ಟರ್ ಕುತ್ಕೊಂಡಿದ್ರು. ಸೊ ನಿಮ್ಗೆ ಡಯಲ್ ಮಾಡಿದ್ರು. ಆ ಟೈಮಲ್ಲಿ I was watching the show, ನಾನು ಲೈವ್ ಶೋ ಅಲ್ಲಿ ಇರ್ಲಿಲ್ಲ. ಸೊ ನೀವ್ ಹೇಳಿದ್ರಿ, ಸೆಕೆಂಡ್ ಹಾಫ್ ಅಲ್ಲಿ ಬರೋ ರೌಡಿ ಕ್ಯಾರೆಕ್ಟರ್ ಮಾಡಿದಾಳಲ್ಲ ಹುಡುಗಿ, ತುಂಬಾ ಚೆನ್ನಾಗಿ ಮಾಡಿಯಾಳೆ ಅಂತ ಹೇಳಿದ್ರಿ. ಸೊ I was like, ಇದುವರೆಗೂ ಜನ ಹೇಳ್ತಾ ಇದ್ರು ಚೆನ್ನಾಗಿ ಮಾಡಿದಾಳೆ ಹುಡುಗಿ ಅಂತೆಲ್ಲ, but Raghavendra Rajkumar sir is saying ಚೆನ್ನಾಗಿ ಮಾಡಿದಾಳೆ ಅಂದ್ರೆ I must have done well ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು. So very thankful for that. He's a very wonderful human being. ಯಾಕಂದ್ರೆ ಹೊಸ ಟ್ಯಾಲೆಂಟ್, ನಮ್ಮಂತ ಹೊಸ ಟ್ಯಾಲೆಂಟ್ಗೆ ಅದ್ಭುತವಾದ ಎನ್ಕರೇಜ್ಮೆಂಟ್ ಮಾಡ್ತಾರೆ. ನನಗೆ ಶಿವರಾಜ್ ಕುಮಾರ್ ಸರ್ ಬರ್ತ್ಡೇ ದಿನ ವಿಶ್ ಮಾಡಕ್ ಹೋಗಿದ್ದೆ ಅವ್ರ ಮನೇಲಿ. ಅವಾಗ ಹೇಳಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ಯಮ್ಮ ನೀನು ಅಂತ ಲೈವ್ ಆಗಿ. So I was like so happy, I was out of the world. ಯಾಕಂದ್ರೆ ಸಚ್ ಗ್ರೇಟ್ ಪರ್ಸನ್ ಅವರು. ನನಗೆ ಖುದ್ದಾಗಿ ಹೇಳ್ತಾ ಇದ್ದಾರೆ ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತಂದ್ರೆ I felt very happy. ಮತ್ತೆ ತುಂಬಾ ಎನ್ಕರೇಜ್ಮೆಂಟ್ ಕೊಡ್ತಾರೆ ಎಲ್ಲ ಹೊಸಬ್ರಿಗೂ, ನನಗೂ ಕೂಡ. ನೇತ್ರದಾನ ಮಹಾದಾನ. ಅಂಧಕಾರನ ಹೋಗ್ಲಾಡ್ಸ್ಕೊಳ್ಳೋದಕ್ಕೆ ನಿಮ್ಮ ಎರಡೂ ಕಣ್ಣುಗಳನ್ನ ಅಂಧರಿಗೆ ದಯವಿಟ್ಟು ದಾನ.
ನೇತ್ರದಾನ ಮಹಾದಾನ ಅನ್ನತಕ್ಕಂಥ ಜೊತೆಗೆ ಅವೆಲ್ಲ ಕೂಡ ಅರಿವು ಮೂಡಿಸೋದಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಅಖಿಲ ಕರ್ನಾಟಕ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದಿಂದ ಮಾತಾಡ್ತಾ ಇರೋದು ಹಾಗೂ ಕೇಂದ್ರ ಕಚೇರಿ ಗಾಂಧಿನಗರ. ರಾಘವೇಂದ್ರ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಆಗಸ್ಟ್ 15ರಂದು ನಾವೆಲ್ಲರೂ ಶುಭ ಕೊಡ್ತಾ ಇದ್ದೀವಿ ನಮ್ಮ ಸಂಘದಿಂದ. ಮುಖ್ಯವಾಗಿ ಏನಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ನೇತ್ರದಾನ ಇತ್ತು, ಅದು ರಾಘವೇಂದ್ರ ರಾಜ್ಕುಮಾರ್ ಅವರ ಹುಟ್ಟುಹಬ್ಬಕ್ಕೋಸ್ಕರ ನೇತ್ರದಾನ ಮಹಾದಾನ ಎಲ್ಲ ಅಭಿಮಾನಿಗಳು ಸೇರಿ ನೇತ್ರದಾನ ಮಾಡಬೇಕಾಗಿ ರಾಘವೇಂದ್ರ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿವಸ. ಅದೇ ರೀತಿ ಅವರು ದೇಹದಾನ ಮಾಡೋರೆ ಪುನೀತ್ ರಾಜ್ಕುಮಾರ್ ಅವರು, ರಾಘವೇಂದ್ರ ರಾಜ್ಕುಮಾರ್ ಅವರು, ಶಿವಣ್ಣ ಅವರು ಎಲ್ಲರೂ. ಅದಕ್ಕೆ ನಮ್ಮ ಸಂಘದಲ್ಲಿರೋರು ಅದೇ ತರ ಎಲ್ಲರೂ ರಾಜ್ಕುಮಾರ್ ಅಭಿಮಾನಿಗಳು ಇದನ್ನು ನಡೆಸ್ಕೊಡ್ಬೇಕು. ಆಮೇಲೆ ನೇತ್ರದಾನ ಮಹಾದಾನ ಅಂತ ತಿಳ್ಕೊಂಡು ಎಲ್ಲರೂ ಮಾಡ್ಕೊಡ್ಬೇಕಂತ ನಾನು ಕೇಳ್ಕೊಂತೀನಿ. ನೇತ್ರದಾನ ಮಹಾದಾನ.
ಜನ್ಮದಿನದ ಶುಭಾಶಯಗಳು ರಾಘಣ್ಣ.
ನೇತ್ರದಾನ ಮಹಾದಾನ. ಹುಟ್ಟುಹಬ್ಬದ ಶುಭಾಶಯಗಳು ರಾಘಣ್ಣ.
ಸಾವಿನಲ್ಲೂ ಬದುಕಿನ ಸಾರ್ಥಕತೆಯನ್ನು ಕಾಣುವ ದಾನಗಳಲ್ಲಿ ಅತಿ ಶ್ರೇಷ್ಠವಾದ ದಾನ ನೇತ್ರದಾನ.
ಬನ್ನಿ ಎಲ್ಲರೂ ಕೈ ಜೋಡಿಸಿ ಅಂಧರ ಬಾಳಿಗೆ ಬೆಳಕಾಗಿ.
ನೇತ್ರದಾನ ಮಹಾದಾನ. ರಾಘವೇಂದ್ರ ರಾಜ್ಕುಮಾರ್
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನೇತ್ರದಾನ ಮಹಾದಾನ. ಹುಟ್ಟುಹಬ್ಬದ ಶುಭಾಶಯಗಳು ರಾಘಣ್ಣ.
ನೇತ್ರದಾನ ಮಹಾದಾನ. ರಾಘಣ್ಣ ಅವರಿಗೆ ನಮ್ಮ ಹೃದಯಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ನೇತ್ರದಾನ ಮಹಾದಾನ.
Hi Raghu ಮಾಮ, ಹ್ಯಾಪಿ ಬರ್ತ್ಡೇ.
ಜನ್ಮದಿನದ ಶುಭಾಶಯಗಳು ರಾಘು ಸರ್.
ನೇತ್ರದಾನ ಮಹಾದಾನ. ನೇತ್ರದಾನ ಮಾಡಿ ಇನ್ನೊಬ್ಬರಿಗೆ ದೃಷ್ಟಿ ಸಿಗಲಿ, ಎಲ್ರಿಗೂ ಒಳ್ಳೇದಾಗಲಿ. Thank you. Hi, ನಮಸ್ತೆ. ನಮ್ಮ ರಾಘಣ್ಣವರ ಹುಟ್ಟುಹಬ್ಬಕ್ಕೆ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಸಹ ಅಣ್ಣ ನಿಮಗೆ ಶುಭ ಕೊಡ್ತಾ ಇದ್ದೀನಿ. ಒಳ್ಳೇದಾಗಲಿ, ನೀವು ಚೆನ್ನಾಗಿರಿ, ಆರಾಮಾಗಿರಿ. Thank you so much.
ನೇತ್ರದಾನ ಮಹಾದಾನ. ರಾಘಣ್ಣ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ಬದುಕು ಸದಾ ಬೆಳಕಾಗಿರ್ಲಿ, ಹಸಿರಾಗಿರ್ಲಿ.
ದಾನಗಳಲ್ಲಿ ಶ್ರೇಷ್ಠವಾದ ದಾನ ನೇತ್ರದಾನ. ಡಾಕ್ಟರ್ ರಾಜ್ಕುಮಾರ್ ಅವರು ನೇತ್ರದಾನ ಮಾಡಿ ಇಡೀ ವಿಶ್ವಕ್ಕೆ ತೋರ್ಪಡಿಸಿಕೊಟ್ಟಿದ್ದಾರೆ. ಮಣ್ಣಲ್ಲಿ ಮಣ್ಣಾಗುವ ಬದಲು ನಿಮ್ಮ ಕಣ್ಣನ್ನ ಬೇರೆಯವರು ಕೊಡಿ, ನಿಮ್ಮಿಂದ ಅವರ ಕಣ್ಣು ಇಡೀ ವಿಶ್ವ ನೋಡ್ಲಿ ಅಂತ. ಮತ್ತೊಮ್ಮೆ ನೇತ್ರದಾನ ಶ್ರೇಷ್ಠ ದಾನ. ನನ್ನ ನಲ್ಮೆಯ ಗೆಳೆಯ ರಾಘವೇಂದ್ರ ರಾಜ್ಕುಮಾರ್ ಅವರು ಆಗಸ್ಟ್ 15ನೇ ತಾರೀಕು ಭಾರತಕ್ಕೆ ಸ್ವತಂತ್ರ ಬಂದ ದಿನ ಹುಟ್ಟಿದವರು. ಅವರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯ.
ಈ ಪ್ರಪಂಚಕ್ಕಿಂತ ಸುಂದರವಾದದ್ದು ಬೇರೆ ಯಾವುದೂ ಇಲ್ಲ. ನಾವು ಅದನ್ನ ನೋಡಿ ಅನ್ನಿಸ್ತೀವಿ, ಆದ್ರೆ ತುಂಬಾ ಜನ ಆ ಒಂದು ಅವಕಾಶ ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಈ ಸೌಂದರ್ಯನ ಸವಿಬೋದು. ತುಂಬಾ ಈಸಿ. ನಿಮ್ ನೇತ್ರನ ದಾನ ಮಾಡಿ. ನೇತ್ರದಾನ ತುಂಬಾ ಮಹಾದಾನ. ಎಲ್ಲದಕ್ಕಿಂತ ತುಂಬಾ ಮಹಾ ದಾನ ಅಂದ್ರೆ ನೇತ್ರದಾನ. ತುಂಬಾ ಸಿಂಪಲ್. ನೀವು ಕಂಪ್ನಿಗೆ ಹೋಗ್ಬಿಟ್ಟು ನಿಮ್ ಫಾರ್ಮ್ ಫಿಲ್ಅಪ್ ಮಾಡ್ಬೇಕಷ್ಟೇ. ಯಾಕಂದ್ರೆ ಒಂದು ಜೀವ ಹೋದ್ಮೇಲೆ ಲೆನ್ಸ್ ಉಳ್ಕೊಳತ್ತೆ. ಆ ಲೆನ್ಸ್ ಇಂದ ಬೇರೆಯವ್ರಿಗೆ ಉಪಯೋಗ ಆಗತ್ತೆ. ಬೇರೆಯವ್ರು ನಿಮ್ಮಿಂದ ನಿಮ್ ಕಣ್ಣು ಮುಖಾಂತರ ಈ ಸೃಷ್ಟಿ ನೋಡ್ಬೋದು, ಈ ಸೌಂದರ್ಯ ನೋಡ್ಬೋದು. ಸೊ ಪ್ಲೀಸ್ ನನ್ನ ಕಡೆಯಿಂದ ವಿನಂತಿಸ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಕಣ್ಣುಗಳನ್ನ ದಾನ ಮಾಡಿ. ನಾನು ಕೂಡ ದಾನ ಮಾಡಿದ್ದೀನಿ. ಸೊ ನೇತ್ರದಾನ ಮಹಾದಾನ. Thank you. ನೇತ್ರದಾನ ಮಹಾದಾನ. ಹಾಗೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರ ಹುಟ್ಟಿದಬ್ಬ, ಅವ್ರಿಗೆ ಹುಟ್ಟಿದಬ್ಬದ ಹಾರ್ದಿಕ ಶುಭಾಶಯಗಳನ್ನ ವಿಶ್ ಮಾಡಕ್ಕೆ ಇಷ್ಟಪಡ್ತೀನಿ. ನಾನು ಇದುವರೆಗೂ ತುಂಬಾ ಆರ್ಟಿಸ್ಟ್ಗಳು ನೋಡಿದ್ದೀನಿ, ಆದ್ರೆ ನಮ್ಮ ಅಣ್ಣವ್ರಾದ್ಮೇಲೆ ನನ್ನ ಕಣ್ಣಿಗೆ ಬಿದ್ದಿದ್ದು ರಾಘವೇಂದ್ರ ರಾಜ್ಕುಮಾರ್. ಯಾಕಂದ್ರೆ ಅವ್ರು ಅಷ್ಟೇ ಸೌಮ್ಯ, ಅಷ್ಟೇ ವೆಲ್ ಮ್ಯಾನರ್ಡ್ ಪರ್ಸನ್ ಅಂತ ಹೇಳ್ಬೋದು. ತುಂಬಾ ಒಳ್ಳೆ ನಟ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಹಾಡು ಹೇಳ್ತಾರೆ, ಅದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಮನುಷ್ಯ ಕೂಡ. So once again happy happy birthday Raghanna ಅವರೇ. Thank you so much. Take care. Bye bye. Love you.
ನಮಸ್ಕಾರ, ನಾನು ಸಂಯುಕ್ತ ಹೊರ್ನಾಡ್. ನಾನಂತೂ ನನ್ನ ಕಣ್ಗಳನ್ನ ಖಂಡಿತ ಡೊನೇಟ್ ಮಾಡ್ತೀನಿ. ಯಾಕೆಂದ್ರೆ ನೇತ್ರದಾನ ಮಹಾದಾನ. ನಮ್ ತಾತನು ಮಾಡಿದ್ರೆ ನಮ್ಮ ಮನೆಯವ್ರು ಎಲ್ಲರೂ ಮಾಡ್ತೀವಿ ಅಂತ ವಿ ಟೇಕನ್ ಅ ಪ್ರಾಮಿಸ್. ನಮ್ ತಾತನ್ ಫಾಲೋ ಮಾಡ್ತಾ, ಯಾಕೆಂದ್ರೆ ಅದಕ್ಕಿಂತ ದೊಡ್ಡ ದಾನ ಇನ್ಯಾವುದೂ ಇಲ್ಲ, ಅದೇ ಮಹಾದಾನ. ಬೇರೆಯವ್ರ ದೃಷ್ಟಿ ಕೊಡಕ್ಕಿಂತ ನಿಮ್ಗೆ I don't think ಇನ್ನೊಂದು ಪುಣ್ಯ ಕೆಲಸ ಮಾಡಕ್ ಸಾಧ್ಯ. ಇದಕ್ಕಿಂತ ದೊಡ್ಡ ಸೆಲ್ಫ್ಲೆಸ್ ಆಕ್ಟ್ ಇನ್ಯಾವುದೂ ಇಲ್ಲ. ಸೊ ನಾನಂತೂ ಖಂಡಿತ ಮಾಡ್ತೀವಿ, ನೀವು ಡೊನೇಟ್ ಮಾಡಿ. Thank you.
ರಾಘಣ್ಣ ಅವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ದಾನ ದಾನಗಳಲ್ಲೆಲ್ಲ ಶ್ರೇಷ್ಠವಾದ ದಾನ ಅಂತ ಆ ಸಂದರ್ಭಕ್ಕೆ ತಕ್ಕಾಗಿ ಹೇಳ್ತೀವಿ. ಕೆಲವು ಸಂದರ್ಭದಲ್ಲಿ ಅನ್ನದಾನ, ಕೆಲವು ಸಂದರ್ಭದಲ್ಲಿ ವಸ್ತ್ರದಾನ, ಕೆಲವು ಸಂದರ್ಭದಲ್ಲಿ ಭೂದಾನ, ಹಾಗೆ ಚುನಾವಣೆ ಬಂದಾಗ ಮತದಾನ, ಆಮೇಲೆ ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದಾಗ ಕನ್ಯಾದಾನ. ಆದರೆ ಸಾರ್ವತ್ರಿಕವಾಗಿ ಸಮಾಜಕ್ಕೆ ಒಳ್ಳೇದಾಗಂತ ದಾನ ಯಾವ್ದಾದ್ರು ಇದ್ರೆ ಅದು ನೇತ್ರದಾನ. ಯಾಕೆಂತಂದ್ರೆ ನಾವು ಮಣ್ಣಿಗೆ ಹೋಗುವಂತ ಜನ ಎಲ್ಲಾ ವಸ್ತುಗಳನ್ನು ಮಣ್ಣು ಮಾಡೋ ಬದಲು ಅದರೊಂದು ಉಪಯೋಗ ಆಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬೆಳಕನ್ನು ಕೊಡ್ತಕ್ಕಂಥದ್ದು ಇನ್ನೊಬ್ಬರಿಗೆ ಸಾಧ್ಯ ಇರತಕ್ಕಂಥದ್ದು ನೇತ್ರದಾನ, ಕಣ್ಣಿನ ದಾನ. ದಯಮಾಡಿ ಎಲ್ಲರೂ ಕೂಡ ಪ್ರೀತಿಸಿಕೊಂಡು ಅದನ್ನ ತುಂಬಾ ಇಷ್ಟವಾಗಿ ತಮ್ಮ ನೇತ್ರದಾನವನ್ನ ಕೊನೆಯ ಗಳಿಗೆನಲ್ಲಿ ದಾನವಾಗಿ ಕೊಡ್ತಕ್ಕಂಥದ್ದು ಶ್ರೇಷ್ಠ ದಾನ ಅಂತ ನನಗನ್ನಿಸ್ತದೆ. ಸಾಮಾಜಿಕ ಚಿಂತನೆ ಇರ್ತಕ್ಕಂಥವ್ರು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥವ್ರು ಮತ್ತು ಜವಾಬ್ದಾರಿಯುತವಾಗಿ ನಾವು ಸಮಾಜವನ್ನು ಬೆಳೆಸಬೇಕಾಗಿರೋದ್ರಿಂದ ಈ ದಾನ ಬಹಳ ಶ್ರೇಷ್ಠ ದಾನ.
ಈ ಮನುಷ್ಯ ಜೀವನನೇ ನಶ್ವರ. ಬಟ್ ನಾವು ಹೋದ್ಮೇಲೂ ಎಷ್ಟೋ ಜನಗಳಿಗೆ ಬೆಳಕಾಗುವಂತ ಒಂದು ದಾನ ನೇತ್ರದಾನ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಈ ನೇತ್ರದಾನ ಮಾಡಿ. ಎಷ್ಟೋ ಅಂಧಕಾರದಲ್ಲಿ ಮುಳುಗಿ ಹೋಗಿರುವಂತ ಜೀವಗಳಿಗೆ ನಿಮ್ಮ ನೇತ್ರದಾನದಿಂದ ಒಂದು ಬೆಳಕು ಸಿಗತ್ತೆ. ಇದು ನಿಜವಾಗ್ಲೂ ತುಂಬಾ ಶ್ರೇಷ್ಠವಾದ ದಾನ. ನೀವು ಮಾಡಿ, ನಿಮ್ಮ ಸಂಬಂಧಿಕರಿಗೂ ಹೇಳಿ, ನಿಮ್ಮ ಮಿತ್ರರಿಗೂ ಹೇಳಿ, ನಿಮ್ಮ ಸುತ್ತಮುತ್ತಲು ಈ ಅರಿವನ್ನ ಮೂಡಿಸಿ. ಧನ್ಯವಾದ.
ನಮ್ಮ ನಾರಾಯಣ ನೇತ್ರಾಲಯದಿಂದ ರಾಜ್ ಡೈನೆಸ್ಟಿ ಟೀಮ್ ಅವರಿಗೆ ತುಂಬಾ ಧನ್ಯವಾದಗಳು. ಅವ್ರು ಕರೆದು ನೇತ್ರದಾನಗಳೆಲ್ಲ ಮಾಡಿ ಇಂಥ ಎಲ್ಲ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಕ್ಕೆ ತುಂಬಾ ಸಂತೋಷ ಆಗ್ತದೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ.
ನೇತ್ರದಾನ ಮಹಾದಾನ. ರಾಘಣ್ಣ ಅವ್ರಿಗೆ happy birthday. May God bless you with all the happiness, Raghanna.
Hi Raghanna, ನಾನು ನಿಮ್ಮನ್ನ ಸುಮಾರು ಒಂದು 20 years back Nanjundi Kalyana cinema release ಆದಾಗ ನೀವು ಚಿಕ್ಕಪೇಟೆಗೆ ಬಂದಿದ್ರಿ, ಅವತ್ತು ಗೆಸ್ಟ್ ಆಗಿ ಬಂದಿದ್ರಿ. ಆ ಟೈಮಲ್ಲಿ ನಾನು ನಂಜುಂಡಿ ಕಲ್ಯಾಣ ಒಂದು 5 ಟೈಮ್ಸ್ ಸಿನಿಮಾ ನೋಡಿದ್ದೆ ನಾನು. ಅವತ್ತು ನಾನು ನಿಮ್ಮ ಫ್ಯಾನು. ಇವತ್ತು ನಾನೊಬ್ಬ ನಟನಾಗಿ ನಾನು ತುಂಬ ಹೃದಯದಿಂದ ನಿಮ್ಮನ್ನ ಪ್ರೀತಿ ಮಾಡುವ ಒಬ್ಬ ಹುಡುಗ ಆಗಿ ನಿಮಗೆ ಆಗಸ್ಟ್ 15ರಂದು ಹುಟ್ಟುಹಬ್ಬ. ನಿಮಗೆ ಆ ಭಗವಂತ, ನೀವು ನಂಬಿರುವಂತ ಎಲ್ಲ ದೇವರುಗಳು ನಿಮಗೆ ಆಶೀರ್ವಾದ ಮಾಡಿ ನಿಮ್ಮ ಆರೋಗ್ಯನ ಮತ್ತೆ ಹಳೆ ರಾಘಣ್ಣನ ರೀತಿ ನೋಡೋ ರೀತಿ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮಗೆ wish you many many happy returns of the day Raghanna. ನಮಸ್ಕಾರ ರಾಘಣ್ಣ. ನೇತ್ರದಾನ ಮಹಾದಾನ.
ನೇತ್ರದಾನ ಮಹಾದಾನ ಮಾಡಿ ಪುಣ್ಯ ಕಟ್ಕೊಳ್ಳಿ.
ಪ್ರಪಂಚದ ಸೃಷ್ಟಿನ ನಾವ್ ಹೆಂಗೆ ಈ ಒಂದು ಸೌಂದರ್ಯನ ನೋಡಿ ಅನುಭವಿಸಿದ್ವೋ ಅದೇ ರೀತಿ ಈ ಕಣ್ಗಳು ಮಣ್ಣಲ್ಲಿ ಮಣ್ಣಾಗೋ ಬದಲಾಗಿ ಈ ಅಂಧರಿಗೆ, ಅಂದರೆ ಕಣ್ಣಿಲ್ದೇ ಇರೋರಿಗೆ ನಾವು ದಾನ ಮಾಡಿದ್ರೆ ಖಂಡಿತ ಅವರು ಈ ಪ್ರಪಂಚದ ಸೌಂದರ್ಯವನ್ನ ಸವಿತಾರೆ. ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ನೇತ್ರದಾನ ಮಾಡಿ. ಅದಕ್ಕಿಂತ ದೊಡ್ಡ ದಾನ ಯಾವುದೂ ಇಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ನಮ್ಮ ದೊಡ್ಡ ಮನೆ ಹುಡುಗ ಅಂತಾನೆ ಅನ್ನಿಸ್ಕೊಂಡಿರೋ ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Happy birthday Raghanna, God bless you.
ಎಲ್ಲರಿಗೂ ನಮಸ್ಕಾರ. ನೇತ್ರದಾನ ಮಹಾದಾನ. ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ರ ಬಗ್ಗೆ ಒಂದು ಅದ್ಭುತವಾದ ಮೇಲ್ಪಂಕ್ತಿ ಹಾಕೊಟ್ಟಿದ್ದಾರೆ. ಅವರ ಕಣ್ಣುಗಳನ್ನೇ ದಾನ ಮಾಡಿ. ಸೊ ಅದೇ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ. ನೇತ್ರದಾನ ಮಾಡಿ ಮತ್ತೊಬ್ಬರಿಗೆ ಬೆಳಕಾಗಿ. Thank you. ನೇತ್ರದಾನ ಮಹಾದಾನ. ಪ್ರೀತಿಯ ರಾಘಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ಕಾರ. ನೇತ್ರದಾನ ಮಹಾದಾನ ಅಂತ ನಮ್ಮ ಅಣ್ಣವರು ಎಷ್ಟೊಂದು ಅವರ ಸಿನಿಮಾಗಳಲ್ಲಿ ಹೇಳಿದ್ದಾರೆ. ನಾನು ಅದರಿಂದ ಇನ್ಸ್ಪೈರ್ ಆಗಿ ಇವತ್ತು ಇವರು ಹಮ್ಮಿಕೊಂಡಿರುವಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ನೇತ್ರವನ್ನು ದಾನ ಮಾಡಲು ನಾನು ಇಲ್ಲಿ ಬಂದಿದ್ದೇನೆ. ನೇತ್ರದಾನ ಮಹಾದಾನ ನಾನು ಮಾಡ್ತಿದ್ದೀನಿ, ಎಲ್ಲರೂ ಮಾಡಬೇಕು ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ನೇತ್ರದಾನ ಮಹಾದಾನ. ಧನ್ಯವಾದ.
ಕರುನಾಡ ದೇವರು ಅಂತ ಕರೆಸ್ಕೊಳ್ಳೋ ಅಪ್ಪಾಜಿ ಅವರು ಹೇಳೋ ಪ್ರಕಾರ ನೇತ್ರದಾನನೇ ಮಹಾದಾನ ಪ್ರಕಾರ ನಾವೆಲ್ಲರೂ ನೇತ್ರದಾನ ಮಾಡೋಣ. ಇನ್ನೊಬ್ರು ಕಣ್ಣನ್ನ ಕೊಟ್ಟಾಗ ಇನ್ನೊಬ್ರು ಪ್ರಪಂಚ ನೋಡ್ತಾರೆ. ಸೊ ನೇತ್ರದಾನ ಮಹಾದಾನ, ನಾವೆಲ್ಲ ಅದು ಮಾಡೋಣ. ನೇತ್ರದಾನ ಮಹಾದಾನ.
ನೇತ್ರದಾನ ಮಹಾದಾನ. ರಾಘಣ್ಣ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. 100 ವರ್ಷ ಇದೇ ಥರ ಸುಖವಾಗಿ ಸಂತೋಷವಾಗಿ ನಿಮ್ಮ ಕುಟುಂಬದ ಜೊತೆಲಿ ಹೀಗೆ ಇರಲಿ ಅಂತ ನಾನು ದೇವರನ್ನು ಬೇಡ್ಕೊಂತೀನಿ. Thank you Raghanna.
ಪ್ರೀತಿಯ ರಾಘಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ರಕ್ತದಾನ ಜೀವದಾನ, ನೇತ್ರದಾನ ಮಹಾದಾನ. ಎಲ್ಲರೂ ನೇತ್ರದಾನ ಮಾಡಿ.
Hi, this Rakesh. ನೇತ್ರದಾನ ಮಹಾದಾನ. ಸೊ ದಯವಿಟ್ಟು ನಿಮ್ಮ ಕಣ್ಗಳನ್ನು ದಾನ ಮಾಡಿ and give a vision to a blind people. Happy birthday Raghanna, thank you.
ಮನುಷ್ಯನಿಗೆ ಮೇಯ್ನ್ ಬೇಕಾಗಿರೋದು ಬ್ರೈನ್ ಅಲ್ಲ, ಬುದ್ಧಿ ಅಲ್ಲ, ಅಥವಾ ಬುದ್ಧಿವಂತಿಕೆ ಅಲ್ಲ, ಅಥವಾ ಏನಿಲ್ಲ. ದೇವರು ನಮ್ಮನ್ನು ಸೃಷ್ಟಿ ಮಾಡಿದೆ ಈ ನೇಚರ್ನ ಎಂಜಾಯ್ ಮಾಡಕ್ಕೆ. ಅದಕ್ಕೆ ಬೇಕಾಗಿರೋದು ಕಣ್ಣು. ಸೊ ಅದು ನಮಗೆ ಬೇಡ ಅಂದಾಗ, ಅಂದ್ರೆ ನಾವು ಇದ್ದಾಗ್ಲೋ ಇಲ್ಲದೆ ಹೋದಾಗ್ಲೋ ಅದು ನಮಗಲ್ಲದೆ ಇನ್ನೊಬ್ಬರಿಗೂ ಉಪಯೋಗ ಆಗುತ್ತೆ ಅಂದ್ರೆ ಅದನ್ನ ಯಾಕೆ ಕೊಡಬಾರ್ದು? ನೇತ್ರದಾನ ಮಹಾದಾನ.
ನೇತ್ರದಾನ ಮಹಾದಾನ. Happy birthday Raghanna.
ಎಲ್ರಿಗೂ ನಮಸ್ಕಾರ, ನಾನು ಮಾನ್ವಿತಾ ಹರೀಶ್. ನೇತ್ರದಾನ ಮಹಾದಾನ ಅಂತಾರೆ. ನೇತ್ರದಾನಕ್ಕಿಂತ ಇನ್ನೂ ದೊಡ್ಡ ದಾನ ಯಾವುದೂ ಅಲ್ಲ ಅಂತ. ಯಾಕಂತ ಹೇಳಿದ್ರೆ ನಾನು ಕೂಡ ನಮ್ಮ ತಂದೆ ತೀರೋದಾಗ ನಮ್ಮ ತಂದೆ ಕಣ್ಣನ್ನು ಕೂಡ ನಾವು ದಾನ ಮಾಡಿದ್ವಿ.
ತುಂಬಾ ಜನರಿಗೆ, ಅಂದ್ರೆ ಅಟ್ಲೀಸ್ಟ್ 6 to 7 ಪೀಪಲ್ಗೆ ಒಬ್ರು ಕಣ್ಣಿನ ದೃಷ್ಟಿಯಿಂದ 8ರಿಂದ 9 ಜನರಿಗೆ ದೃಷ್ಟಿ ಬರೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ನಾವು ಸತ್ತಾದ್ಮೇಲೆ ನಮ್ ಜೊತೆಗೇನೆ ಕಣ್ಣು ಕೂಡ ಮಣ್ಣಾಗೋ ಬದಲು ಅದನ್ನ ಡೊನೇಟ್ ಮಾಡಿದ್ರೆ ಎಷ್ಟೋ ಜನರಿಗೆ ದೃಷ್ಟಿ ಬರುತ್ತೆ. ಯಾಕಂದ್ರೆ ನಾವು ಈ ಸುಂದರವಾದ ಪ್ರಪಂಚನ ಎಷ್ಟು ಚೆನ್ನಾಗಿ ನೋಡ್ತೀವೋ ಅದೇ ತರ ಪಾಪ ಕಣ್ಣಿಲ್ದಿರೋರು ಕೂಡ ನೋಡಿದ್ರೆ ನಮಗೂ ಒಂಥರ ಸಮಾಧಾನ. ಮತ್ತೆ ಯಾರು ತೀರ್ ಹೋಗಿರ್ತಾರಲ್ಲ ಅವರು ಕೂಡ ಇದ್ದಂಗೆ ಅನ್ಸುತ್ತೆ, ಅವ್ರಿಗೂ ಕೂಡ ಆ ಕಣ್ಣಲ್ಲಿ ಅವರೇ ಈ ಪ್ರಪಂಚನ ಮತ್ತೆ ನೋಡಬಹುದು ಅನ್ನೋ ಒಂದು ಇದು. ಮತ್ತೆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಸರ್ ಕೂಡ ಅವರ ನೇತ್ರನ ದಾನ ಮಾಡಿದ್ರು. ಹಾಗೆ ರಾಘಣ್ಣ ಅವರ ಬರ್ಡೇ ದಿನ ಇಷ್ಟು ಒಂದು ಒಳ್ಳೆ ಮೆಸೇಜ್ ಕೊಟ್ಟು ಈ ಟೀಮ್ ಅವ್ರು ಸೇರಿ, ರಾಜ್ ಡೈನಸ್ಟಿ ಟೀಮ್ ಅವ್ರು ಬಂದು ಇಷ್ಟು ಒಳ್ಳೆ ಮೆಸೇಜ್ ನ ಎಲ್ರಿಗೂ ಕೊಡ್ತಾ ಇದ್ದಾರೆ. ಸೊ ಆಲ್ the best ಅವರಿಗೆ. ಹಾಗೆ ಎಲ್ರು ಕೂಡ ನೇತ್ರದಾನ ಮಾಡಿ ಅಂತ ಹೇಳ್ತಾ wishing Raghanna a very happy birthday. ಅಪ್ಪಾಜಿ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರೀತಿಯಿಂದ ಅಪ್ಪಾಜಿ ಅಂತ ಕರಿತೀನಿ ನಾನು ನಿಮಗೆ. Thank you so much.
ನೇತ್ರದಾನ ಮಹಾದಾನ. Happy birthday. ಇವತ್ತು ನಿಮ್ ಬರ್ತ್ಡೇಗೆ ಐ ಡೊನೇಷನ್ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಹುಡುಗರೆಲ್ಲ ಸೇರ್ಕೊಂಡು. ಸೊ ಇದೊಂದು ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಐ ಡೊನೇಷನ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಎಷ್ಟು ಜನಕ್ಕೆ ಸೈಟ್ ಸಿಗುತ್ತೆ. ಆಮೇಲೆ ಇದು ಸತ್ತಾಗ ಒಂದ್ ಕಣ್ಣ ಕೊಡೋದು ಒಂಚೂರು ನೋವಾಗಲ್ಲ, ಆದ್ರೆ ಇಬ್ರು ಲೈಫ್ ಗೆ ತುಂಬಾ ಇಂಪಾರ್ಟೆನ್ಸ್ ಆಗುತ್ತೆ. ಇಬ್ರಿಗೆ ಬೆಳಕು ಸಿಗುತ್ತೆ, ಇಬ್ರಿಗೆ ಏನಂತಾರೆ ಒಂದು ಐಸೈಟ್ ಸಿಗುತ್ತೆ. ಅದು ಎಲ್ಲರ ಕೈಲೂ ಕೊಡಕ್ಕಾಗಲ್ಲ. ಸೊ ಅದು ನಮ್ಮಿಂದ ಸಾಧ್ಯ ಅಂದ್ರೆ ಅದು ತುಂಬಾ ಒಂದು ಹೆಮ್ಮೆಯಾದ ವಿಷಯ ಅನ್ಸುತ್ತೆ. So happy birthday again.
Raghanna, wish you very happy birthday. ಹೀಗೆ ಯಂಗಾಗಿರಿ. ನಿಮ್ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಾವು ವಯಸ್ಸಾಗಿರೋರ್ ತರ ಕಾಣ್ತೀವಿ, ಆದ್ರೂ ನಮ್ಗೆ ಖುಷಿನೇ. Have a great year. ಹೀಗೆ ಸಿನಿಮಾ ಮಾಡ್ತಾ ಇರಿ. ಅಂಡ್ ನಿಮ್ಮ ಹುಟ್ಟು ಹಬ್ಬಕ್ಕೆ ನಾವೆಲ್ಲರೂ ನೇತ್ರದಾನ ಮಾಡ್ತಾ ಇದೀವಿ. ನಮ್ಗೆ ಆಶೀರ್ವದಿಸಿ. Thank you. ನೇತ್ರದಾನ ಮಹಾದಾನ.
ನೇತ್ರದಾನ ಮಹಾದಾನ.
ಕತ್ತಲಲ್ಲೇ ಬದುಕ್ತಾ ಇರೋ ಅಂಧಜೀವಿಗಳಿಗೆ ನಿಮ್ಮ ಕಣ್ಣುಗಳನ್ನ ದಾನ ಮಾಡಿ. ಸತ್ ಮೇಲೂ ದೇವರಾಗಬೇಕು ಅಂದ್ರೆ ನೇತ್ರದಾನ ಮಾಡಿ. ನೇತ್ರದಾನ ಮಹಾದಾನ. ರಾಘಣ್ಣ ಅವರಿಗೆ ಜನ್ಮದಿನದ ಶುಭಾಶಯಗಳು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ರಾಘಣ್ಣ. ನೇತ್ರದಾನ ಮಹಾದಾನ.
ಹುಟ್ಟಿನ ಜೊತೆಗೆ ಬಣ್ಣಗಳನ್ನ ಬಳುವಳಿಯಾಗಿ ಪಡ್ಕೊಳ್ಳದೆ ಕತ್ಲಲ್ಲಿ ಮುಳುಗಿರೋ ಅಂಧರಿಗೆ ನಮ್ಮ ನೇತ್ರದಾನ ಮಾಡುವ ಮುಖಾಂತರ ಅವರಿಗೆ ಬೆಳಕಾಗೋಣ. ನೇತ್ರದಾನ ಮಹಾದಾನ. ಈ ಸಂದರ್ಭದಲ್ಲಿ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಾವು ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಕರೆಂಟ್ ಹೋದಾಗ ಅಕಸ್ಮಾತ್ ಏನು ಬೆಳಕಿಲ್ಲದೆ ಇದ್ದಾಗ ಜಗತ್ತನ್ನು ನೋಡೋದಾಗ್ಲಿ, ಮತ್ತೆ ನಾವೇ ಒಂದು ಹೆಜ್ಜೆ ಇಡ್ಬೇಕಾದ್ರೆ ಸಾವಿರ ಸತಿ ಯೋಚನೆ ಮಾಡ್ತೀವಿ, ಏನಿರ್ಬೋದು ಮುಂದೆ, ಅಲ್ಲಿ ಏನಾದ್ರು ಒಂದು ಬಿದ್ದಿದ್ಯಾ ಇದ್ದಿದ್ಯಾ, ಅದ್ರ ಮೇಲೆ ಕಾಲಿಟ್ಬಿಡ್ತೇನೆ ಏನು ಅಂತ ಯೋಚನೆ ಮಾಡ್ತೀವಿ. But think of life long ಅದೇ ತರ ಬೆಳಕಿದ್ದಾಗ್ಲೂ ಏನು ಕಾಣಲ್ಲ ಅನ್ನೋ ಪರಿಸ್ಥಿತಿ ಹೇಗಿರ್ಬೋದು ಒಂದ್ಸತಿನಾದ್ರು ಯೋಚನೆ ಮಾಡಿದೀರಾ? ಖಂಡಿತ ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿರ್ತಾರೆ. ಸೊ ಇದನ್ನ ಕಂಪ್ಲೀಟ್ ಭಾರತನ ನಾವು ಬ್ಲೈಂಡ್ ಲೆಸ್ ಆಗಿ ಮಾಡ್ಬೇಕು ಅಂತಂದ್ರೆ ನಾವು ತಗೊಳ್ಬೇಕಾದಂತ ಒಂದೇ ಇನಿಷಿಯೇಟಿವ್ ಅಂತ ಏನು ಅಂತಂದ್ರೆ ನೇತ್ರದಾನ ಮಾಡ್ಲೇಬೇಕು. ಪ್ರತಿಯೊಬ್ಬ ಮನುಷ್ಯನು instead of burying your eyes in the soil, ನಿಮ್ ಕಣ್ಗಳನ್ನ ಅನ್ನೆಸೆಸರಿಯಾಗಿ ಮಣ್ಣಲ್ಲಿ ಹೂಳೋದಕ್ಕಿಂತ ಅದನ್ನ ನೀವು ದಾನ ಮಾಡಿದ್ರೆ I think ಇಂಡಿಯಾದಲ್ಲಿ ಇರೋ ಪಾಪ್ಯುಲೇಷನ್ಗೆ ಬ್ಲೈಂಡ್ ಜನ ಏನು ಕುರುಡ್ರಿರುವಂತಹ ಒಂದು ಜನಸಂಖ್ಯೆ ಮತ್ತೆ ನಾವು ಸಾವಿನ ಸಂಖ್ಯೆ ಅವನ್ನೆಲ್ಲ ಕಂಪೇರ್ ಮಾಡಿದ್ರೆ ಪ್ರತಿಯೊಬ್ಬ ಮನುಷ್ಯನು ನೇತ್ರದಾನ ಮಾಡಿದ್ರೆ ನಮ್ಮ ಇಂಡಿಯಾದಲ್ಲಿ ಕಣ್ಣಿನ ಏನು ಬ್ಲೈಂಡ್ ಪೀಪಲ್ ಇರೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ನೇತ್ರದಾನ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲರ ಪ್ರೀತಿಯ ರಾಘಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. Happy birthday Raghanna. ನೇತ್ರದಾನ ಮಹಾದಾನ.
ಎಲ್ರಿಗೂ ನಮಸ್ಕಾರ. ಇದು ಇವತ್ತು ರಾಘಣ್ಣ ಅವ್ರ ಹುಟ್ಟಿದ್ದಬ್ಬ. So first of all, wish you very very happy returns of the day, Raghanna. You always been a strength of pillar. ಅಂದ್ರೆ ನನಗೊಂದು ಹಿಂದೆ ಒಂದು ಬೆನ್ನೆಲುಬಾಗಿ ನಿಂತಂತ ನಮ್ಮ ರಾಘಣ್ಣಗೆ ಇವತ್ತು ಹುಟ್ಟಿದಬ್ಬದ ಶುಭಾಶಯಗಳು ಹೇಳೋಕೆ ನನಗೆ ತುಂಬಾ ಹೆಮ್ಮೆ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ನಮ್ಮ ಅಭಿಮಾನಿಗಳು, ನಮ್ಮ ವೆಲ್ ವಿಷರ್ಸ್ ಎಲ್ಲ ಸೇರಿ ಒಂದು ವಿಡಿಯೋ ಮಾಡ್ತಿದ್ದಾರೆ ನಮಗೋಸ್ಕರ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ, ಅಂದ್ರೆ ಇದು ಈ ವಿಡಿಯೋನ ಯಾರು ನೋಡ್ತಿದ್ರೆ ಅವರೆಲ್ಲರಿಗೂ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ನೇತ್ರದಾನ ಮಾಡಿ. ಇದರಿಂದ ನೀವು ಇನ್ನೊಬ್ಬರಿಗೆ ಕಣ್ ಕೊಡ್ತೀರಾ. ಅದೇ ರೀತಿ ರಕ್ತದಾನ ಮಾಡೋದು ಕೂಡ ತುಂಬಾ ಒಳ್ಳೇದು. ಸೊ ನಮ್ಮ ದೇಹಕ್ಕೆ ತುಂಬಾ ಒಳ್ಳೇದು. ಸೊ ಒಳ್ಳೊಳ್ಳೆ ಕೆಲಸಗಳನ್ನ ಯಾವತ್ತು ಅಚ್ಚುಕಟ್ಟಾಗಿ ನೆನೆಸ್ಕೊಂಡು ಮಾಡ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಆಯ್ತಾ, ಹುಟ್ಟು ಹಬ್ಬದ ಶುಭಾಶಯಗಳು. ನಾನು ಹುಟ್ಟಾಗಿಂದ ನೀ ಯಾವಾಗ್ಲೂ ನಂಗೆ ಸಪೋರ್ಟ್ ಮಾಡಿದ್ಯಾ. ಇವತ್ತು ಈ ಮಟ್ಟಕ್ಕಿದ್ದೀನಿ ಅಂದ್ರೆ ಅದಕ್ಕೆಲ್ಲ ನಿನ್ನ ಆಶೀರ್ವಾದ ಅಷ್ಟೇ. ನಾನೇನಂತಂದ್ರೆ ನಿಮ್ ಮಗ್ನ ಇರೋಕೆ ನಾನ್ ಪುಣ್ಯ ಮಾಡಿದ್ದೀನಿ ಅಂತ ನನ್ಗನ್ಸುತ್ತೆ. ಎಲ್ರಿಗೂ ನಿನ್ನಂತಾನೆ ಅಪ್ಪ ಸಿಗ್ಲಿ ಅಂತ ನಾನು ಬೇಡ್ಕೊಂತೀನಿ ದೇವ್ರ ಹತ್ರ. ಈಗ ನಿಮ್ ಹುಟ್ಟಹಬ್ಬ ಅಂತ ಇವರೆಲ್ಲ ಸೇರ್ಕೊಂಡು ನೇತ್ರದಾನ ಬಗ್ಗೆ ಒಂದು ಅವೇರ್ನೆಸ್ ಮಾಡ್ತಿದ್ದಾರೆ. ಸೊ ಎಲ್ರಿಗೂ ನಾನು ಹೇಳೋದು ಇಷ್ಟೇ, ಆ ನೇತ್ರದಾನ ಮಾಡಿ ನಿಮ್ಮ ಎರಡು ಕಣ್ಣುಗಳಿಂದ ಇಬ್ರು ಅಂಧರಿಗೆ ಬೆಳಕು ಸಿಗುತ್ತೆ. ಸೊ ಮನುಷ್ಯ ಸತ್ ಮೇಲೆ ಅವ್ರ ಬಾಡಿನ ಊತಾಕ್ತಾರೆ, ಅದ್ರ ಬದಲು ಇವ್ ಎರಡು ಕಣ್ಣನ್ನ ಕೊಟ್ಟು ಇಬ್ರಿಗೆ ಜೀವನ ಕೊಟ್ಟಂಗೆ ಅದು. ಸೊ ಎಲ್ರು ನೇತ್ರದಾನ ಮಾಡಿ. ನೇತ್ರದಾನ ಮಹಾದಾನ.